ಹಾಯ್ ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಶೇಷ ಸಂಚಿಕೆಯ ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ, ಹಗಲು ರಾತ್ರಿ ಅಂತ ಒಂದು ಕ್ಷಣವೂ ಕೂಡ ಯೋಚಿಸದೆ ಕಷ್ಟಪಟ್ಟು ದುಡಿದು ಕೆಲಸ ಮಾಡಿದಂತ ಶ್ರಮಜೀವಿಯ ಸಂದರ್ಶನ. ತಾವೆಲ್ಲರೂ ಕಾತರದಿಂದ ಕಾಯ್ತಿದ್ದೀರಂತ ನನಗೆ ಗೊತ್ತು. ಬನ್ನಿ, ತಡ ಮಾಡೋದ್ಯಾಕೆ, ಶುರು ಮಾಡೋಣ. ಇದೇನಿದು, ಇಂಟರ್ವ್ಯೂ ಮಾಡೋಣ ಅಂತಂದ್ರೆ ಇಲ್ಲಿ ಯಾರ್ಯಾರು ಇಲ್ಲೇ ಇಲ್ಲಪ್ಪ. ಇದು ಯಾವ್ದೋ ಮರದ ಕೆಳ ನಾಯಿ ಮಕ್ಕಂಡೈತೆ. ಇರು, ಮ್ಯಾನೇಜರಿಗೆ ಫೋನ್ ಮಾಡೋಣ. ಹಲೋ ಸರ್, ಅದೇ ಇಲ್ಲಿ ಇಂಟರ್ವ್ಯೂಗೆ ಅಂತ ಕಳಿಸಿದ್ರಲ್ಲ, ಇಲ್ಲಿ ಯಾರು ಇಲ್ಲ ಸರ್.
ಹಾಂ, ಹೇಳ್ರಿ. ಹಾಂ,
ಮರದ ಒಂದು ದೊಡ್ಡ ಮರ ಇದೆ, ಮರದ ಕೆಳಗೆ ಒಂದು ನಾಯಿ ಮಲ್ಕೊಂಡೈತೆ.
ಎಲ್ಲೋಗಿದ್ದೀರ ನೀವು? ಹಾಂ, ಅದೇ ನಾ ಇಡೀ ಇಂಟ್ರ್ಯೂ ಮಾಡಬೇಕಿರೋದು.
ಏನ ನಾಯಿದು ಇಂಟರ್ವ್ಯೂ ಮಾಡ್ಬೇಕಾ? ರೇ, ಚಾನಲ್ ಟಿ ಆರ್ ಪಿ ಇಲ್ಲ ಅಂತ ನಾಯಿದು ಇಂಟರ್ವ್ಯೂ ಮಾಡಂಗೆ ಆಗ್ಬಿಟ್ರಲ್ರಿ ನೀವು.
ರೀ, ಬರೋ ತಿಂಗಳು ಬೋನಸ್ ಹಾಕೊಡ್ತೀವಿ ಮಾಡಿ ರೀ.
ಏನ ಬೋನಸ್ ಕೊಡ್ತೀರಾ?
ಹಾಂ,
ಬೋನಸ್ ಸಿಗುತ್ತಂದ್ರೆ ನಾಯಿದು ಇಂಟರ್ವ್ಯೂ ಮಾಡಬೇಕು, ನರಿದು ಇಂಟರ್ವ್ಯೂ ಮಾಡಬೇಕು. ರೀ ರೀ ಹೇಳ್ರಿ ಮೇಲೆ.
ರೀ ಏನ್ರಿ ನಿಮ್ದು?
ನಿಮ್ದೊಂದು ಇಂಟ್ರ್ಯೂ ಮಾಡಬೇಕಿತ್ತು ಸರ್.
ಹೋಗ್ರಿ ರೀ, ನಾವೇ ನೈಟ್ ಶಿಫ್ಟ್ ಕೆಲಸ ಮಾಡ್ಕೊಂಡ್ಬಂದು ಸುಸ್ತಾಗಿ ಮಲಗಿದ್ದೀವಿ. ಇಂಟ್ರ್ಯೂ ಅಂತ ಇಂಟ್ರ್ಯೂ, ಬೆಳ ಬೆಳಗ್ಗೆ ಬಂದು ಸೈಕ್ ಮಾಡ್ತಾರೆ.
ರೀ ನಾಯಿಯವ್ರೆ ಹೇಳ್ರಿ ಮೇಲೆ.
ರೀ ಸ್ವಾಮಿ, ಯಾರಿಗೆ ನಾಯಿ ಅಂತಂದಿದ್ದು? ಹಾ, ನಮಗೂ ಅಂತ ಹೆಸರಿರುತ್ತೆ ಗೊತ್ತಾ?
ಸರ್ ನಿಮಗೂ ಹೆಸರು ಇರುತ್ತಾ? ಏನ್ ಸರ್ ನಿಮ್ಮ ಹೆಸರು?
ರಾಣ ಅಲಿಯಾಸ್ ನಾಯಿ ರಾಣ.
ತುಂಬಾ ಚೆನ್ನಾಗಿದೆ ಸರ್ ನಿಮ್ಮ ಹೆಸರು.
ಒಳ್ಳೆ ನಿದ್ದೆ ಹತ್ತ ಹೊತ್ತಲ್ಲಿ ಬಂದಿದ್ದೀರಾ, ನಿದ್ದೆನ ಹಾಳು ಮಾಡಿದ್ರಿ. ಬರ್ರಿ, ನಿಮ್ದೇನು ಇಂಟರ್ವ್ಯೂ ತಗೊಳ್ರಿ. ಅರ್ಧ ಗಂಟೆ ಅಷ್ಟೇ ಟೈಮು, ಮತ್ತೆ ನಾವು ಮಲಗಬೇಕು.
ತುಂಬಾ ತುಂಬಾ thanks sir, ನೀವು ಇಂಟರ್ವ್ಯೂ ಕೊಡೋಕ್ಕೆ ಒಪ್ಕೊಂಡಿದ್ದಕ್ಕೆ. ಸರ್ ನಿಮ್ಮ ಇಂಟ್ರೊಡಕ್ಷನ್ ಮತ್ತೆ ನಿಮ್ಮ ದಿನಚರಿ ಒಂದು ಸ್ವಲ್ಪ ಹೇಳ್ತೀರಾ?
ನಮ್ದೇನಿಲ್ಲ ಸರ್, ಸಿಂಪಲ್. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಕೈ ತುಂಬ ಕೆಲಸ. ದೇವರ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ. ನಮ್ಮದು ದಿನಚರಿ ಬಂದ್ಬಿಟ್ಟು, ನಾವು ನೈಟ್ ಶಿಫ್ಟ್ ಹೋಗ್ತೀವಿ, ಡೇ ಶಿಫ್ಟ್ ಹೋಗ್ತೀವಿ ಕೆಲಸಕ್ಕೆ. ನೈಟ್ ಶಿಫ್ಟ್ ಮುಗ್ಸ್ಕೊಂಬಂದ್ರೆ ಏನು ತಿಂಡಿಗೆ ಏನು ಬೆಳಿಗ್ಗೆ ತೊಂದರೆ ಇಲ್ಲ ಸರ್. ಯಾವ್ದಾರ ಮನೆ ಮುಂದೆ ಹೋಗ್ಬಿಟ್ಟು ಅವು ಅಂದ್ಬಿಟ್ರೆ ಸಾಕು. ಏ ರಾತ್ರಿ ಮಿಕ್ಕಿದ್ದ ಪಕ್ಕಿದ್ದ ಇಲ್ಲ ಬಿಸಿದ ಏನೋ ತಂದು ಹಾಕ್ತಾರೆ, ತಿಂದ್ಬಿಟ್ಟು ತೆಪ್ಪ ಮಲ್ಕೊಳೋದು. ಮಧ್ಯಾಹ್ನ ಊಟಕ್ಕೆ ಏನು ತೊಂದರೆ ಇಲ್ಲ ಸರ್. ಮಧ್ಯಾಹ್ನ ಊಟಕ್ಕೆ ಒಳ್ಳೆ ಯಾವ್ದಾರ ದೊನ್ನೆ ಬಿರಿಯಾನಿ ಹೋಟ್ಲಿಗೆ ಹೋಗ್ತೀವಿ. ಆ ಕಡೆ ಈ ಕಡೆ ನೋಡ್ತೀವಿ, ಯಾರ ತಿಳಿದಂಥವ್ರು ಮಿಕ್ಕಿದ ಪಕ್ಕಿದ್ ಹಾಕ್ತಾರೆ. ಒಂದು ಬಿರಿಯಾನಿ ಒಂದು ಸ್ವಲ್ಪ ಕಬಾಬ್ ತಿಂದ್ಬಿಟ್ಟು ಬಂದು ಮಲ್ಕೊಳೋದು. ರಾತ್ರಿಗೆ ಏನು ಚಿಂತೆ ಮಾಡಂಗಿಲ್ಲ ಸರ್. ಯಾವ್ದಾರ ಒಂದು ದೇವ್ರ ಕಂಡ್ಬಿಟ್ಟೇ ಬಿಡ್ತಾನೆ. ಅದನ್ನೇ ಹೊಟ್ಟೆಗೆ ಹಾಕೊಂಡು ಕೆಲಸ ಇದ್ರೆ ಕೆಲಸ ಮಾಡೋದು, ಇದ್ರೆ ಕಾಲು ಎತ್ಕೊಂಡು ಮಲ್ಕೊಳೋದು ಅಷ್ಟೇ.
ಓ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ನಿಮ್ಮ ದಿನಚರಿ.
ಸರ್, ನೀವು ಕೆಲಸ ಕೆಲಸ ಅಂತಿದ್ರಲ್ಲ, ಏನು ಸರ್ ನಿಮ್ಮ ಕೆಲಸ?
ನಮ್ಮ ಕೆಲಸನಾ? ಜನಸೇವೆನೇ ಜನಾರ್ದನ ಸೇವೆ ಸರ್. ಜನಗಳಿಗೋಸ್ಕರ ನಾವು ನಮ್ಮ ಏರಿಯಾ ಪ್ರತಿ ಒಂದು ಮನೆನೂ ಕಾಯ್ತಿರ್ತೀವಿ. ನಮ್ಮ ಏರಿಯಾ ಸೆಕ್ಯೂರಿಟಿ ಗಾರ್ಡ್ಗಳು ನಾವು. ನಮ್ಮ ಏರಿಯಾಕ್ಕೆ ಯಾವನಾದ್ರೂ ಹೊಸ್ಪ ಎಂಟ್ರಿ ಆದ್ನೋ ಫಸ್ಟ್ ಮಾತಾಡ್ತೀವಿ, ಮಾತು ಕೇಳಲಿಲ್ವೋ ನಮ್ಮ ಕೈ ಚಳಕನ ನಾವು ಆಮೇಲೆ ತೋರಿಸ್ತೀವಿ.
ಸರ್, ಇನ್ನೊಂದು ಒಂದು ಕ್ವಶನು, ನೀವು ರೋಡಲ್ಲಿ ನಡ್ಕೊಂತ ಹೋಗೋರ್ನ ಮತ್ತೆ ಈ ಬೈಕಲ್ಲಿ ಹೋಗ್ತಿರ್ತಾರಲ್ಲ ಅವ್ರನ್ನ ಅಟ್ಯಾಕ್ ಮಾಡ್ತೀರಂತೆ, ಯಾಕೆ ಅಂತ ಕೇಳ್ಬೋದಾ?
ಯಾರೇ ಹೇಳಿದ್ದು ರೋಡಲ್ಲಿ ನಡ್ಕಂತ ಹೋಗೋರ್ನ ಬೈಕಲ್ಲಿ ಹೋಗೋರ್ನ ಅಟ್ಯಾಕ್ ಮಾಡ್ತೀವಂತ? ನಿಮ್ಮ ಥರ ಡೀಸೆಂಟಾಗಿ ಬಂದ್ರೆ ಓಕೆ. ಈ ಚಪ್ಪರ್ಗಳ ಥರ ಪ್ಯಾಂಟ್ ಶರ್ಟ್ ಹರ್ಕೊಂಡು ಅಲಾಡ್ಸ್ಕೊಂತ ಬರ್ತಿರ್ತಾರೆ, ಅಂಥವ್ರಿಗೆ ಏನು ಮಾಡ್ಬೇಕ ನಾವು ಅದನ್ನ ಮಾಡ್ತೀವಿ. ಇನ್ನೊಂದೇನಂದ್ರಿ, ಬೈಕಲ್ಲಿ ಹೋಗೋರ್ನ ಅಟ್ಯಾಕ್ ಮಾಡ್ತೀವಂತ, ಲಿಮಿಟೆಡ್ ಸ್ಪೀಡಾಗಿ ಹೋಗೋರ್ನ ಟಚ್ ಮಾಡಕ್ ನಮ್ಗೇನು ಹುಚ್ಚ? ಆ ಈಗ ಎಂಬತ್ತರಲ್ಲಿ ವೀಲಿಂಗ್ ಮಾಡ್ಕೊಂತ ಹೋಗ್ತಿರ್ತಾರೆ, ಅದು ಅವ್ರಿಗೆ ಚೆನ್ನಾಗಿರ್ಬೋದು, ನಮಗೆ ಬುಡಕ್ಕೆ ಬೆಂಕಿ ಇಟ್ಟಂಗಾಗುತ್ತೆ. ಅಂಥವ್ರನ್ನ ಮಾತ್ರ ನಾವು ನಮ್ಮ ಅಪ್ಪನಾಣೆ ಬಿಡಲ್ಲ, ಏರೇ ತುಂಬ ಅಟ್ಟಾಡ್ಸ್ಕೊಂಡು ಹೋಗಿ ಕಚ್ಚಾಕ್ ಬಿಡ್ತೀವಿ. ಸುಮ್ ಸುಮ್ಮನೆ ನಮ್ಮ ಬಗ್ಗೆ ಹಾಗೆ ತಪ್ಪು ತಿಳ್ಕೊಬೇಡಿ. ಯಾರ ನಮ್ಮ ಬಗ್ಗೆ ಆಗದಿರೋ ರೂಮರ್ಸ್ ಎಬ್ಸಿದ್ದಾರೆ. ನಮಗೂ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಇದೆ ಸ್ವಾಮಿ.
ಕರೆಕ್ಟ್ ಸರ್, ನಿಮ್ಗೆ ಇರೋಷ್ಟು ಕಾಮನ್ ಸೆನ್ಸು ಯಾರಿಗಿಲ್ಲ ಸರ್. ಸರ್, ಇನ್ನೊಂದು ಕ್ವಶನ್, ಈ ಹೆಣ್ಮಕ್ಳು ನಿಮ್ಮನ್ನ ನೋಡ್ತಿದ್ದಂಗೆ ಭಯ ಪಟ್ಬಿಟ್ಟು ಓಡ್ತಿರ್ತಾರೆ, ಏನಕ್ಕೆ ಅಂತ ಹೇಳ್ತೀರಾ?
ನೋಡಿ, ಮತ್ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೀರಾ. ನಾವು ಸಾಧು ಮುಗ್ಧ ಪ್ರಾಣಿಗಳು ಕಣ್ರಿ. ನಾವು ಯಾರಿಗೂ ಹೆಣ್ಮಕ್ಳಿಗೆ ಭಯ ಪಡ್ಸಕ್ ಹೋಗಲ್ಲ, ನಮ್ಮ ನೋಡ್ತಿದ್ದಂಗೆ ಭಯ ಪಟ್ಟು ಓಡೋಗ್ತಾರೆ. ಏನ್ ಮಾಡೋಣ?
ಸಾರಿ ಸರ್, ಮಿಸ್ಟೇಕ್ ಮಾಡ್ಕೊಂಡಿದ್ದೆ.
ಹೆಣ್ಮಕ್ಳಿಗೆ ನಾಯಿಗಳು ಕಂಡ್ರೆ ಇಷ್ಟ. ಯಾವ ತರ ಅಂದ್ರೆ ಈ ಪೊಮೊರಿಯನ್ನು, ಪಗ್ಗು, ಈ ಸ್ವಿಡ್ಸು, ಈ ಇದೇದು ಗೋಲ್ಡನ್ ರಿಟ್ರಿವರ್, ಈ ತರ ನಾಯಿಗಳ ಜೊತೆ ಸೆಲ್ಫಿ ಹೊಡೆದ್ಬಿಟ್ಟು ಸ್ಟೇಟಸ್ಗೆಲ್ಲ ಹಾಕ್ತಿರ್ತಾರೆ. ನಮಗೂ ಆಸೆ ಇರಲ್ವಾ ಸರ್, ನಮ್ದು ಫೋಟೋ ತಕೊಂಡ್ಲಿ ಅಂತ. ನಮ್ದು ಫೋಟೋ ತಕೊಂಡ್ಲಿ ಅಂತ ನಾವು ಹತ್ರಕ್ಕೆ ಹೋದ್ರೆ ನಮ್ಮ ನೋಡ್ತಿದ್ದಂಗೆ ಎದ್ರಕೊಂಡು ಓಡೋಯ್ತಾರೆ. ಏನ್ ಮಾಡೋಣ ಹೇಳಿ? ಇತ್ತೀಚೆಗೆ ನಮ್ಮ ಹಾವಳಿ ನಾವೇ ಕಮ್ಮಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಯಾಕಂದ್ರೆ ಬಿ ಬಿ ಎಂ ಪರ್ ಬರ್ತಾರೆ, ಎತ್ತಕೊಂಡು ಹೋಯ್ತಾರೆ, ಎತ್ತಕೊಂಡು ಹೋಗಿ ಇಂಜೆಕ್ಷನ್ ಕೊಟ್ಟು ಆಪ್ರೇಷನ್ ಮಾಡ್ತಾರೆ ಸರ್. ಸಕ್ಸಸ್ ಆದರೆ ಓಕೆ, ಫೇಲ್ಯೂರ್ ಆದರೆ ಕರೆಂಟ್ ಶಾಕ್ ಕೊಡೋದು ಸಾಯಿಸ್ತಾರೆ. ಯಾರಿಗೆ ಹೇಳೋಣ ಹೇಳಿ ನಮ್ಮ ಪ್ರಾಬ್ಲಮ್ಮು? ನಮ್ಮದು ಒಂದು ಜೀವ ತಾನೇ, ನಮಗೂ ಬದುಕಬೇಕಂತ ಆಸೆ ಇರಲ್ವಾ?
ತುಂಬ ಟ್ರ್ಯಾಜಿಡಿ ಸ್ಟೋರಿ ಇದೆ ಸರ್ ನಿಮ್ಮದು, ಭಾಳಷ್ಟು ಕಷ್ಟಪಟ್ಟಿದ್ದೀರಾ. ಸರಿ ಸರ್. ಸರ್ ತುಂಬ ಧನ್ಯವಾದಗಳು ನೀವು ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ. ಇದೇ ಥರ ನಮ್ಮ ಕಾರ್ಯಕ್ರಮಕ್ಕೆ ನೀವು ಬರ್ತಾ ಇರಿ ಅಂತ ಹೇಳ್ತಾ.
ಇದಾಗಿತ್ತು ವೀಕ್ಷಕರ ಇವತ್ತಿನ ವಿಶೇಷ ಸಂಚಿಕೆ. ನಮ್ಮ ನಾಯಿರಾಣರು ತಮ್ಮ ಜೀವನದಲ್ಲಿ ಆದಂಥ ಎಲ್ಲ ಕೈಗಡೆಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ ಹಾಗೂ ಈಗ ಎದುರಿಸುತ್ತಿರುವ ಕಷ್ಟಗಳನ್ನೆಲ್ಲ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಇನ್ನು ಇದೇ ರೀತಿಯ ಹೆಚ್ಚಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕ್ಯಾಮ್ರಾಮ್ಯಾನ್ ಸಂಜಯ್ ಬಿ ಎನ್ ಜೊತೆ shamnurmanu, ತುಕಾಲಿ ಮೀಡಿಯಾ.